ಬೋಧಕಂ ಆಶ್ರಯೇ ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದಂ ದೇವಂ ಸಿದ್ಧಾರೂಢಮಹಂ. ಈಶ್ವರೋ ಗುರುರಾತ್ಮೇತಿ ಮೂರ್ತಿಭೇದ ವಿಭಾಗಿನೇ ವ್ಯೋಮವದ್ವ್ಯಾಪ್ತದೇಹಾಯ ದಕ್ಷಿಣಾಮೂರ್ತಯೇ ನಮಃ. ಪ್ರಾತಸ್ಮರಣೀಯ ಪೂಜನೀಯ ವಂದನೀಯ ಎನ್ನ ಸದ್ಗುರುಗಳ ದಿವ್ಯ ಚರಣಾರವಿಂದಗಳಲ್ಲಿ ಅನೇಕ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಅದ್ವೈತ ಸಾರ್ವಭೌಮ ಶ್ರೀ ಸಿದ್ಧಾರೂಢರ ಮೌನ ಯೋಗಿ ಶ್ರೀ ಗುರುನಾಥರೂಢರ ದಿವ್ಯ ಚರಣಾರವಿಂದಗಳಲ್ಲಿ ಅನೇಕ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕ್ಷೇತ್ರದ ಅಧಿಪತಿಗಳಾದಂಥ ಶ್ರೀ ಪರಮರಾಮರೂಢ ಪ್ರಣವಾನಂದ ಮಹಾಸ್ವಾಮೀಜಿಯವರ ದಿವ್ಯ ಚರಣಾರವಿಂದಗಳಲ್ಲಿ ಅನೇಕ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಸಾಧಕರ ಬೋಧಕರ ಹಿತಚಿಂತಕರಾದಂಥ ಸಹಜ ಯೋಗಿ ಶ್ರೀ ಸಹಜಾನಂದ ಅಪ್ಪಾಜಿಯವರ ದಿವ್ಯ ಚರಣಾರವಿಂದಗಳಲ್ಲಿ ಅನೇಕ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಸಂಘದರಿಂದ ಆಗಮಿಸಿದಂಥ ಶ್ರೀ ಗುರುನಾಥರೂಢ ಮಹಾರಾಜರ ದಿವ್ಯ ಚರಣಾರವಿಂದಗಳಲ್ಲಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ತಪೋರತ್ನ ಶ್ರೀ ಮಹಾಲಿಂಗೇಶ್ವರ ದಿವ್ಯ ಚರಣಾರವಿಂದಗಳಲ್ಲಿ ಅನೇಕ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಮಹಾತ್ಮರ ದಿವ್ಯ ಚರಣಾರವಿಂದಗಳಲ್ಲಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ನಿಮಗೆಲ್ಲರಿಗೂ ಸಂಗೀತವನ್ನು ಉಣಬಡಿಸಿದಂಥ ಎಲ್ಲ ಸಂಗೀತ ವೃಂದಕ್ಕೂ ಶರಣು ಹೇಳುತ್ತಾ, ತಮ್ಮೆಲ್ಲರ ಹೃದಯದಲ್ಲಿ ಬೆಳಗುವ ಪರಮ ಜ್ಯೋತಿಗೆ ಶರಣು ಶರಣು ಹೇಳುತ್ತಾ, ಅತಿ ಸುಂದರವಾದಂಥ ಸನ್ಮುಖ ಶಿವಯೋಗಿಗಳಂಥ ವಚನಗಳನ್ನು ನೀವೆಲ್ಲರೂ ಈಗ ಕೇಳಿದಿರಿ. ಸಂಘ ಮಾಡೋದ್ರಿಂದ ಏನು ಲಾಭ ಇದೆ, ಸಂಘ ಎಂಥದ್ದು ಮಾಡಬೇಕು ಅನ್ನೋದನ್ನು ನೀವೆಲ್ಲರೂ ತಿಳ್ಕೊಂಬಂದಿರಿ. ಸಂಘ ಬಹಳ ಅವಶ್ಯಕತೆ ಇದೆ. ಮಾಡಿದರೆ ಅವನು ಸಂಗೀತಗಾರ ಆಗ್ತಾನೆ. ಒಬ್ಬ ಭರತನಾಟ್ಯ ಆಗಲಿ ಅಥವಾ ಯಾವುದೇ ಒಂದು ಕಲೆಯಾಗಲಿ, ಆ ಕಲೆಯ ಸಂಘವನ್ನು ಮಾಡಿದರೆ ಅವನು ಆ ರೀತಿ ಆಗ್ತಾನೆ. ಅದಕ್ಕಾಗಿ ಸಂಘ ಒಳ್ಳೆಯ ಸಂಘವನ್ನು ಮಾಡಬೇಕು.
ಈಗ ನೋಡಿ, ಒಂದು ಹೂವನ್ನ ಅಥವಾ ದಾರವನ್ನು ನಾವು ಹಾಗೆ ಕೊಳ್ಳಾಗ ಹಾಕುವಂಗಿಲ್ಲ. ಅದು ಒಂದು ಹೂವಿನ ಸಂಘ ಮಾಡಿದಾಗ ನಾವೇನ್ ಮಾಡ್ತೀವಿ? ದೇವರಿಗೆ ಆಗಲಿ ಅಥವಾ ಮಹಾತ್ಮರಿಗೆ ಆಗಲಿ ಅರ್ಪಣೆಯನ್ನು ಮಾಡ್ತೀವಿ. ಆ ಹೂವಿನ ಸಂಘ ಮಾಡಿ ಮಹಾತ್ಮರ ಕೊರಳಲ್ಲಿ ಹೋಗ್ತದ. ಹಾಗೆ ಸಂಘ ಬಹಳ ಅವಶ್ಯಕತೆ ಇದೆ. ಎಂಥ ಸಂಘವನ್ನು ಮಾಡ್ಬೇಕಂದ್ರೆ ನಮ್ಮ ಜೀವನ ಪಾವನ ಆಗ್ಬೇಕು. ಅಂಥ ಸಂಘ ಮಾಡಿದ್ರೆ ಈ ಮನುಷ್ಯ ಜನ್ಮ ಬಂದದಕ್ಕೂ ಸ್ವಾರ್ಥಕ ಆಗ್ಬೇಕು. ಇವೇನಪ್ಪ ಬರೀ ಕುಡಿದು ಬೀಳ್ತಾನೆ, ಗುಟ್ಕಾ ತಿಂತಾನೆ, ತಂಬಾಕು ತಿಂತಾನೆ ಅಂತ ಅನ್ನೋದು ಬಿಡಿಸಿ ಒಂದು ಸಂಘ, ಒಳ್ಳೆಯ ಸಂಘ ಮಾಡಿದ್ರೆ, ಏ ಅವನು ಚಲೋ ಮನುಷ್ಯ ರೀ, ಮಹಾತ್ಮರ ಸಂಘದಲ್ಲಿರ್ತಾನೆ, ಶರಣರ ಸಂಘದಲ್ಲಿರ್ತಾನೆ, ಸಂತರ ಸಂಘದಲ್ಲಿರ್ತಾನೆ ಅನ್ನುವಂಥ ಹೆಸರು ನಮ್ಮಲ್ಲಿ ಬರಬೇಕು. ಹಾಗೆ ನಾವು ಸಂಘವನ್ನು ಮಾಡಬೇಕು. ನೀವೆಲ್ಲರೂ ಎಂಥ ಸಂಘ ಮಾಡ್ತಾ ಇದ್ದೀರಿ ಅಂದ್ರೆ ನಿಮ್ಮ ಜೀವನವನ್ನ ಪಾವನ ಮಾಡ್ಕುವಂತ ಸಂಘವನ್ನು ಮಾಡ್ತಾ ಇದ್ದೀರಿ. ನೀವೆಲ್ಲರೂ ಪುಣ್ಯವಂತರು. ಈ ಕ್ಷೇತ್ರದಲ್ಲಿ ಎಷ್ಟು ಮಂದಿ ಮಹಾತ್ಮರ ದರ್ಶನವನ್ನು ಮಾಡಿದಿರಿ, ಅವರ ಪ್ರವಚನವನ್ನು ಕೇಳಿದಿರಿ, ಇದು ಸಂಘ. ಇಂಥ ಸಂಘವನ್ನು ಮಾಡಿ ನಿಮ್ಮ ಜೀವನವನ್ನ ಪಾವನ ಮಾಡ್ಕೋರಿ. ಸಂಘದ ಲಾಭವನ್ನ ವೈಕುಂಠದಲ್ಲಿ ಚರ್ಚೆ ಆಯಿತು. ನಾರದ ಮತ್ತು ವಿಷ್ಣುವಿನ ಮಧ್ಯದಲ್ಲಿ ನಾರದರು ಕೇಳ್ತಾರೆ, ಸಾಧುಗಳ ಸಂಘದಿಂದ ಶರಣರ ಸಂಘದಿಂದ ಏನ್ ಲಾಭ ಇದೆ ಅಂತ ಹೇಳಿ ನಾರದ ಮುನಿಗಳು ವಿಷ್ಣುನನ್ನ ಕೇಳಿದರು. ಕೇಳಿದಾಗ ಇದನ್ನ ನಾನೇನು ಉತ್ತರ ಹೇಳಂಗಿಲ್ಲ. ಅಲ್ಲಿ ಭೂಲೋಕದಲ್ಲಿ ಒಂದು ಹೆಂಡಿ ಹುಳ ಇದೆ, ಆ ಹೆಂಡಿ ಹುಳನ ನೀವು ಹೋಗಿ ಕೇಳು, ಸಂಘದಿಂದ ಏನ್ ಲಾಭ ಇದೆ ಅಂತ ಹೇಳಿ. ಯಾವ ಸಂಘದಿಂದ ರೀ? ಸಾಧುರ ಸಂಘದಿಂದ, ಸಂತರ ಸಂಘದಿಂದ. ಅವಾಗ ನಾರದ ಅವ ತ್ರಿಲೋಕಿ ಸಂಚಾರಿ, ಸಂಕಲ್ಪ ಮಾತ್ರದಿಂದ ಎಲ್ಲಿ ಬೇಕಾದಲ್ಲಿ ಹೋಗುವಂತ ಶಕ್ತಿ ಅವನಲ್ಲಿ ಇತ್ತು. ಅದಕ್ಕಾಗಿ ನಾರದ ಪೃಥ್ವಿ ಮೇಲೆ ಬಂದ. ಆ ಹೆಂಡಿ ನೋಡಿದ್ರೆ ಹೆಂಡಿ ಉಳ್ಳಾಡ್ಸ್ಕೋತ ಹೋಗ್ತಿರ್ತದ, ಗುಂಡ ಮಾಡ್ಕೊಂಡ. ಆ ಹೆಂಡಿ ಹುಳವನ್ನ ಬಂದು ನಾರದ ಮುನಿಗಳು ಕೇಳಿದ್ರು, ಈ ಸಂತರ ಸಾಧುಗಳ ಸಂಘ ಮಾಡೋದ್ರಿಂದ ಏನ್ ಲಾಭ ಇದೆ ಅಂತ ಹೇಳಿ ಕೇಳಿದ ಕೂಡಲೇ ಅದು ಸಗಣಿ ಹುಳ ಏನ್ ಮಾಡ್ತೀರಿ, ನಾರದನ್ನ ತದೇಕ ದೃಷ್ಟಿಯಿಂದ ನೋಡಿ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತು. ತ್ಯಾಗ ಮಾಡಿದ ಕೂಡಲೇ ಅವಾಗ ಉತ್ತರ ಸಿಗಲಿಲ್ಲ. ಮತ್ತ ವಿಷ್ಣುನಂತೆ ಹೋಗಿ ಕೇಳಿದಾಗ ಅಲ್ಲಿ ಒಂದು ಗಿಳಿ ಇದೆ, ಗಿಳಿ ಮರಿ ಇದೆ. ಆ ಗಿಳಿ ಮರಿನ ಕೇಳಿದಾಗ ಉತ್ತರ ಹೇಳ್ತದಂದಾಗ ಸ್ವಲ್ಪ ಗಾಡಿ ಫಾಸ್ಟ್ ಹೋಗ್ರಿ, ಅಂದ್ರೆ ನಾವು ಸ್ವಲ್ಪ ಸಮಯ ಕಡಿಮೆ ಇದೆ. ಅದಕ್ಕಾಗಿ ಗಿಳಿ ಕೇಳಿದ ಕೂಡಲೇ ನಾರದರು ಗಿಳಿನನ್ನು ಕೇಳಿದ್ರು. ಕೇಳಿದ ಕೂಡಲೇ ಸಾಧುಗಳ ಸಂಘದಿಂದ ಏನಾಕತ್ತಂದಾಗ ಅದು ಗಿಳಿ ಏನ್ ಮಾಡ್ತೀರಿ, ಅದು ನಾರದರನ್ನ ನೋಡಿ ಪ್ರಾಣವನ್ನ ಬಿಟ್ಟು ಮತ್ತೆ ವಿಷ್ಣುನಂತೆ ಹೋದಾಗ ಅದು ಉತ್ತರ ಹೇಳಿದ್ರಿ ಅಂದಾಗ ಅಲ್ಲಿ ಹೋಗುವ ಒಂದು ಹಸುವಿನ ಕರು ಹಾಕಿದೆ, ಈಗ ಹಸು ಕರು ಹಾಕಿದೆ, ಆ ಕರುನನ್ನು ಹೋಗಿ ಕೇಳಿದಾಗ ಅವಾಗೂ ನಾರದ ಮುನಿಗಳು ಆ ಕರುಣನ್ನು ಕೇಳಲಿಕ್ಕೆ ಬಂದಾಗ ನಾರದರನ್ನ ತದೇಕ ದೃಷ್ಟಿಯಿಂದ ನೋಡಿ ಅದು ಏನ್ ಮಾಡ್ತು, ಪ್ರಾಣವನ್ನು ಬಿಟ್ಟು. ಪ್ರಾಣ ಬಿಟ್ಟಾಗ ಇನ್ನೇನು ನನಗೆ ಉತ್ತರನ ಸಿಗುವಂಗೆ ಕಾಣೋದಿಲ್ಲ ಅಂತೇಳಿ ಇನ್ನೊಂದು ಪ್ರಯತ್ನ ಮಾಡುವ ಅಂತೇಳಿ ವಿಷ್ಣುನನ್ನು ಕೇಳಿದಾಗ ಹೋಗುವಲ್ಲಿ ರಾಜ ಅದಾನ. ರಾಜಗೊಂದು ಇದೀಗ ತಾನೇ ಮಗುವಾಗಿದೆ, ಗಂಡು ಮಗುವಾಗಿದೆ. ಆ ಮಗುನನ್ನು ಕೇಳು ಅಂದಾಗ ನಾರದರಿಗೆ ಭಯ ಬಂತು. ಯಾಕಂದ್ರೆ ಇನ್ಕ ತಕ ಅವಕ್ಕೆ ಯಾರೂ ದಿಕ್ಕಿದ್ದಿದ್ದಿಲ್ಲ, ಕೇಳಿ ಸತ್ತು ಅವು ಯಾರೂ ಕೇಳಿಲ್ಲ. ಇದು ರಾಜನ ಮಗ, ಈ ರಾಜನ ಮಗನ ಕೇಳಿದ ಕೂಡಲೇ ಇದು ಸತ್ ಹೋತಂದ್ರ ನಾನು ಮಾತ್ರ ರಾಜ ಬಿಡುದಿಲ್ಲ ಅಂತಂದಾಗ ಭಯ ಬಂತು. ಆದರೂ ಸಮೇತ ಧೈರ್ಯದಿಂದ ಬಂದ ನಾರಾಯಣ ಅನ್ಕೋತ ಬಂದು ಎಲ್ಲಿ ಬಂದ್ರಿ, ರಾಜ ಒಳಗೆ ಬಂದ. ಬಂದ ಕೂಡಲೇ ನಾರದರು ಬಂದ ಅಂತ ಸ್ವಾಗತವನ್ನು ಮಾಡಿ, ಆ ಇದೀಗ ತಾನೇ ಮಗುವಾಗೈತ್ರಿ, ನಾವು ಬಹಳ ಸಂತೋಷ ಆಯಿತು, ನೀವು ನಾರದರು ಬಂದಿರಿ, ಅದಕ್ಕೆ ಆಶೀರ್ವಾದ ಮಾಡ್ರಿ ಅಂತಂದಾಗ ನಾನು ಅದಕ್ಕೆ ಬಂದನೆ ಅಂತಂದವ. ಹೋಗಿ ಮಗುವಿನಂತೆ ಕರ್ಕೊಂಡು ಹೋದ್ರು. ಆ ಮಗುನನ್ನ ಕರ್ಕೊಂಡು ಹೋಗಿ ಇವನು ಮ್ಯಾಲ ಕುಣಿಸಿದ್ರು, ಕೈಯಾಗ ಕೊಟ್ಟರು, ನೋಡಿದ್ರು. ನೋಡಿದ ಕೂಡಲೇ ಅವರು ನಾರದರು ಈ ಸಂತರ ಸಾಧುಗಳ ಸಂಘದಿಂದ ಏನಾಗ್ತದ ಅಂತ ಕೇಳಿದ ಕೂಡಲೇ ಆ ಹುಟ್ಟಿದ ಮಗು ಹೇಳ್ತು, ನನ್ನ ಮೊದಲ ರೂಪ ಏನಿತ್ತು, ಸಗಣಿ ಹುಳ ಇದ್ನಿ, ಗಿಳಿ ಒಳಗೆ ಬನ್ನಿ, ಗಿಳಿಯಿಂದ ಆಕಳ ಕರದೊಳಗೆ ಬನ್ನಿ, ಆ ಕರದಿಂದ ಎಲ್ಲಿ ಬಂದನ್ರಿ, ರಾಜ ಹುಟ್ಟೇನಿ. ಎತ್ತರ ಲಾಭ ರೀ? ಸಾಧುಗಳ ಸಂಘದಿಂದ. ಅದಕ್ಕಾಗಿ ಸಾಧುಗಳ ಸಂಘದಿಂದ ನಮಗೇನೆಲ್ಲ ಲಾಭ ಆಗ್ತದಂದ್ರೆ ನಮ್ಮ ಇಹಪರದಲ್ಲಿ ಇರುವಂಥ ಕಷ್ಟಗಳೆಲ್ಲ ದೂರಾಗಿ ನಾವು ಮುಕ್ತಿಯನ್ನ ಹೊಂದುವಂಥ ಶಕ್ತಿ ಎಲ್ಲಿದೆ? ಸಂಘದಲ್ಲಿದೆ. ಅಂತ ಶಕ್ತಿ ಸಿದ್ಧಾರೂಢರು, ಗುರುನಾಥರವರು, ಇಲ್ಲಿ ಕೂತಂಥ ಮಹಾತ್ಮರು ನಮಗೆ ನಿಮಗೆಲ್ಲರಿಗೂ ದಯಪಾಲಿಸಲಿ ಅಂತ ಹೇಳಿ ನನ್ನ.
ಪೂಜ್ಯರಿಗೆ ಶತಶತ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ.